ಇಲ್ಲಿವರೆಗೆ ನಾವು ನಮ್ಮ ಸರ್ದು ತಂಬಾಕು ಬೆಳೆಯನ್ನು ನೋಡಿದ್ವಿ. ಈಗ ನಾವು ಜೋಳ ಬೆಳೆಯಲ್ಲಿದ್ದೀವಿ, ಮೆಕ್ಕೆಜೋಳದಲ್ಲಿ. ಇದರಲ್ಲಿ ಏನು ವ್ಯತ್ಯಾಸ ಬಂದಿದೆ, ಏನೇನು ಗೊಬ್ಬರ ಯೂಸ್ ಮಾಡಿದ್ರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ನೋಡೋಣ. ಸರ್, ಈಗ ಗೊಂಜಾಳಕ್ಕೆ ಯಾವ್ಯಾವ ಬೆಳೆ ಪ್ರಾಡಕ್ಟ್ ಕೊಟ್ಟಿದ್ದೀರಿ ಸರ್?
ಇದಕ್ಕೆ ಒಂದು ಎರಡು ಥರ ಔಷಧಿ ಹೊಡೆದಿದ್ದೀನಿ, 5 ಸ್ಟಾರ್ ಮತ್ತು ಗೊಬ್ಬರ ಹಾಕಿದ್ದೀನಿ, ಮಾತೃಶ್ರೀ ಮತ್ತು ಭೂಮಿ ಚೀರ ಹಾಕಿವಿ ಸರ್ ಇದಕ್ಕೆ.
ಹಾಂ ಸರ್. ಗ್ಲೋರಿ. ಹಾಂ ಸರ್. ಭೂಮಿ ಜಿ.
ಸೊ ಈಗ ಮೊದಲು ನಾವು ಬೆಳೆಯುವಾಗ ಡೆವಲಪ್ ಇರಲಿಲ್ಲ, ಫುಲ್ ಬೆಳೆ ಫುಲ್ ವೈಟ್ ಆಗ್ಬಿಡೋದು.
ಹಾಂ ಸರ್. ಹಾಂ ಸರ್.
ಈಗ ಅಗಿ ಫುಲ್ಲು ಬ್ಲ್ಯಾಕ್ ಆಗೈತೆ ನೋಡಿ ಸರ್. ಇಲ್ಲಿ ಎರಡು ಬೆಳೆ ಬೆಳಿತೈತೆ, ಇಲ್ಲೊಂದು ಜೋಳ ಇಲ್ಲೊಂದು ಜೋಳ, ಎರಡು ಜೋಳ ಬರುತ್ತೆ ಡೆವಲಪ್ಮೆಂಟ್ಗೆ.
ಹಾಂ ಸರ್. ಹಾಂ ಸರ್, ಈಗ ನೋಡ್ಬೋದು ನಾವು, ಈಗ ಒಂದು ತೆನೆ ಬರೋ ಜಾಗದಲ್ಲಿ ಎರಡು ತೆನೆ ಇದೆ ಸರ್.
ಎರಡು ತಲೆ ನಿಮ್ ಜಾಸ್ತಿ ನೋಡಿ ಸರ್, ಅಲ್ಲಿ ಒಂದು ಬರುವಾಗ ಎರಡು ಬರ್ತೈತೆ.
ಹಾಂ ಸರ್.
ಮೊದಲು ಒಂದೇ ಬರ್ತಿದ್ದು, ಒಂದು ಬಂದ್ರೆ ಮೊದಲು ದನಿ ಕಡ್ದಾಕ್ ಕುಡಿವಿ, ಏನೂ ಯೂಸ್ ಆಗಿತ್ತಿಲ್ಲ.
ಎಲ್ಲ ಕಡೆ ಎರಡು ಎರಡು ಇದೆ. ಹಾಂ ಹಾಂ.
ಕಂಟಿನ್ಯೂ ಸ್ಟ್ರೆಂತ್ ಇದೆ ಸರ್.
ಸ್ಟ್ರೆಂತ್ ಐತೆ ನೋಡಿ ಸರ್. ಅಲ್ಲಿ ಬೇರು ಎರಡೆರಡು ಮೂರು ಮೂರು ಬೇರು ಹೊಡಿತೈತೆ ನೋಡಿ ಸರ್. ಅಲ್ಲಿ ಹೆಂಗೆ ಇಲ್ಲೆಲ್ಲ ಹೊಡಿತೈತೆ, ಫುಲ್ ಕಳೆ ಇಲ್ಲ ಸರ್ ಅಲ್ಲಿ ಹೊಲದಲ್ಲಿ.
ಏರ್ ಇಂಪ್ರೂವ್ಮೆಂಟ್ ಆಯ್ತಾ ಸರ್, ರೂಟ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಬೇರು ಫುಲ್ಲು ರೂಟು ಇಂಪ್ರೂವ್ಮೆಂಟ್ ಆಗೈತೆ ನೋಡಿ ಸರ್. ಇದು ಗಿಡನ ಯಾವುದೇ ಥರ ರೋಗ ಇಲ್ಲ, ನೀಟಾಗಿ ಬರ್ತೈತೆ.
ಹೋದ ವರ್ಷಕ್ಕಿಂತ ಈ ವರ್ಷ ಏನು ವ್ಯತ್ಯಾಸ ಕಾಣ್ತಿದೆ ಸರ್ ಇದ್ರಲ್ಲಿ?
ಸೊ ಈ ಹೊಲದಲ್ಲಿ ಬರೀ 20 ಕುಂಟ ಬೆಳೆಯೋದು 1.5 ಎಕರೆ.
ಹಾಂ ಹಾಂ ಸರ್.
ಈಗ ಒಂದು 50 ಕುಂಟ ಮೇಲೆ ಬೆಳಿಬೋದು ಸರ್ ನಮ್ಮ ಅಂದಾಜು.
50 ಕ್ವಿಂಟಲ್ ಅಂದರೆ ಅದ್ರದ್ದು.
ಅದ್ರ ಮೇಲೆ ಬೆಳಿಬೋದು, ಅಂದಾಜು 50 ಕ್ವಿಂಟಲ್ ಹಾಕೊಂಡಿದೀವಿ.
ಹಾಂ ಸರ್. ಹಾಂ ಸರ್.
ಫುಲ್ಲು ಡಬಲ್ ಆಗೈತೆ ಸರ್ ಇನ್ಕ್ರೀಸ್ ಇದರಲ್ಲಿ.
ಡಬಲ್ ಡಬಲ್ ಆಗುತ್ತೆ.
ರೈಟು ಒಂದು 2000 2200 ಐತೆ, ಡಬಲ್ ಆಗುತ್ತೆ ಸರ್ ಅದು.
ಹಾಂ ಹಾಂ ಸರ್.
ಹೊಸತಿ ಬರೀ 20 ಕ್ವಿಂಟಲ್ ಆಗಿತ್ತು ಫುಲ್ಲು 1.5 ಎಕರೆ ಪ್ಲಾಟಲ್ಲಿ.
ಹಾಂ ಸರ್. 1.5 ಎಕರೆ ಪ್ಲಾಟಲ್ಲಿ ಬರೀ 50 ಕ್ವಿಂಟಲ್ ಆಗ್ಬೋದು.
50 ಕ್ವಿಂಟಲ್ ಆಗ್ಬೋದು ಸರ್ ಈ ಸತಿ. ಹೌದು ಸರ್.
ಯಾಕಂದರೆ ತೆನೆನೂ ಎರಡಿದೆ,
1.5 ಎಕರೆ ಪ್ಲಾಟ್.
ASNL ಕಂಪ್ನಿದು.
ಅದ್ರ ಜೊತೆ ಹೈಟು ಬೆಳೆದಿದೆ, ಮತ್ತು ನಿಮ್ಮದು ಎಲೆ ಎಲ್ಲ ಮೃದು ಇದೆ, ಮತ್ತು ದಂಟೆಲ್ಲ ಚಲೋನೇ ಬಂದಿದೆ.
ಹೌದು ಸರ್, ಮುರಿದಿದೆ ಸರ್ ಇದು. ಹೌದು ಸರ್,
ಹೋದ ವರ್ಷ ನೀವು ಯೂಸ್ ಮಾಡಿದ್ದು ಅದು ಬರೀ ಮೇವಿಗೇನೆ ಇದಾಗಿತ್ತು.
ಮೇವಿಗೆ ದನಿಗೆ ಕಡ್ದಾಕ್ಬಿಡ ಸರ್, ಬರ್ಲಿಲ್ಲ.
ಹಾಂ ಸರ್, ಅಷ್ಟು ಜಾಸ್ತಿ ಬರಲಿಲ್ಲ, ಬರೀ 20 ಕ್ವಿಂಟಲ್ ಅಷ್ಟೇ ಆಗಿತ್ತು.
ಹೌದು ಸರ್.
ಈ ಸಲ ಪೂರ್ತಿ ತೆನೆ ಎಲ್ಲ ಇದಾಗ್ತದೆ.
ಆಲ್ಮೋಸ್ಟ್ ಎಲ್ಲ ಕಡೆ ಇದೆ ಎರಡೆರಡು.
ಹೌದು ಸರ್, ಡಬಲ್ ಡಬಲ್ ಐತೆ ಎಲ್ಲ ಕಡೆ. ಈಗ ಇನ್ನೂ 2 ತಿಂಗಳು ಸರ್ ಇದಷ್ಟೇ. ಇನ್ನು 2 ತಿಂಗಳು ಕಟಾವು ಮಾಡೋಕ್ಕಿದ್ದು.
ಹಾಂ ಸರ್. ಹಾಂ ಸರ್.
2 ತಿಂಗಳು ಕಟಾವು ಮಾಡಿದ್ರೆ ಮುರಿಬೋದು ಸರ್ ಇದು.
ಹಾಂ ಸರ್.
ಇನ್ನೊಂದು ತಿಂಗಳಿಗೆ ಜೋಳ ಪೂರ್ತಿ ಬಿಡುತ್ತೆ ಸರ್.
ಹಾಂ, ನೀವು ಆಲ್ಮೋಸ್ಟ್ ಎಲ್ಲ ಬೆಳೆಗೂ ಯೂಸ್ ಮಾಡಿದ್ದೀರಾ.
ಎಲ್ಲ ಬೆಳೆಗೂ ASNL product use ಮಾಡ್ತಾರೆ ಸರ್ ನಾವು.
ಹಾಂ ಸರ್. ನಮ್ಮ ಪ್ರಾಡಕ್ಟ್ ಏನಿದಾವಲ್ಲ ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು ಅದರಿಂದ.
ಎಲ್ಲ ಬೆಳೆಗೂ ಶುಂಠಿ, ಜೋಳ, ತಂಬಾಕು ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು ಸರ್ ಇದು.
ಹಾಂ ಹಾಂ ಸರ್. ಇದ್ರ ಜೊತೆ ನಿಮಗೆ ಯಾವುದೇ ಬೆಳೆಗೂ ಸೈಡ್ ಎಫೆಕ್ಟ್ ಯಾವಿಲ್ಲ.
ಸೈಡ್ ಎಫೆಕ್ಟ್ ಏನಿಲ್ಲ ಸರ್ ಇದು. ಮಾಮೂಲಿ ಸಾವಯವ ಗೊಬ್ಬರ ಹೆಂಗ್ ಮಾಡ್ತಾರೆ ಹಂಗೆ ಮಾಮೂಲಿ ಸರ್ ಈ ಗೊಬ್ಬರ ಇದು.
ಈಗ ಪ್ರತಿ ಎಲ್ಲ ಜನರು ಸಾವಯವ ಗೊಬ್ಬರದ ಬಗ್ಗೆ ಏನಂತಾರೆ, ಈಗ ಇಳುವರಿ ಕಡಿಮೆ ಬರುತ್ತೆ, ಮತ್ತೆ ಅದ್ರ ಜೊತೆಲಿ
ಏನ್
ಸ್ಲೋ Result ಬರುತ್ತೆ.
Result ಸ್ಲೋ ಬರುತ್ತೆ ಅಂತ ಹೇಳ್ತಾರೆ ನಿಮಗೆ.
ಸೊ ಸ್ಲೋ ಆದ್ರೂ ಒಂದು ವಾರ ಹೆಚ್ಚು ಕಮ್ಮಿ ಆದ್ರೆ ಅದು ಎತ್ಕೊಂಡ್ಬಿಡುತ್ತೆ ಸರ್. ಅದು ಒಂದು ವಾರ ಆದ್ಮೇಲೆ ಫುಲ್ ಡೆವಲಪ್ಮೆಂಟ್ ಆಗುತ್ತೆ ಸರ್ ಇದು. ಮೋಸ ಗೀಸ ಏನಿಲ್ಲ ರೈತರಿಗೆ.
ಹಾಂ ಸರ್. ಹಾಂ ಸರ್.
ಮೋಸ ಮೊಟ್ಟೆ ಏನು ದೇಶ ಹೋಗೋದ, ರೈತರು ಉದ್ರೆ ದೇಶ ಉಳಿಯೋದು ಸರ್ ಇದು.
ಹಾಂ ಸರ್. ಹಾಂ ಸರ್. ಅದಕ್ಕೆ ರೈತರಿಗೆ ಮಾತ್ರ ಇದು ನಮ್ಮ ಪ್ರಾಡಕ್ಟ್ ಎಲ್ಲ ಚಲೋ ಇದೆ, ಚಲೋ ಕ್ವಾಲಿಟಿ ಪ್ರಾಡಕ್ಟ್ ರೈತರಿಗೋಸ್ಕರ ಮಾಡಿಸಿದ್ದ ಪ್ರಾಡಕ್ಟ್.
ಒಳ್ಳೆ ಹೆಲ್ಪ್ ಸರ್ ಇದು ಪ್ರಾಡಕ್ಟ್. ರೈತರು ಮಾತ್ರ ಒಳ್ಳೆ ಚಲೋ ಸರ್ ಇದು.
ಆ ಥರ ಈ ಪ್ರಾಡಕ್ಟ್ ಇದಾವೆ.
ಹೌದು ಸರ್ ಇದು.
ಹಾಂ, ಇದರಿಂದ ಇಳುವರಿನೂ ಜಾಸ್ತಿ ಆಗುತ್ತೆ.
ಹೌದು ಸರ್.
ಮತ್ತೆ ಖರ್ಚು ಯಾವ ಥರ ಬರಕ್ ಕುಂತಿದೆ ಸರ್ ನಿಮ್ಗೆ ಪ್ರತಿ ವರ್ಷ ತಂಬಾಕುನು ಆಗಲಿ ಈ ಜೋಳಕ್ಕನಾಗಲಿ?
ಸರ್ ಖರ್ಚು ತಂಬಾಕು ಇದಕ್ಕೆಲ್ಲ ಭಾರಿ ಖರ್ಚಾಗಿದೆ ಸರ್ ಇದು.
ಹಾಂ ಸರ್.
ಇದು ಅಂಗಡಿ ಅಂತಂದ್ರೆ ಜೋಳ ಗೊಬ್ಬರ ಎಲ್ಲ ಜಾಸ್ತಿ ರೇಟು.
ಹಾಂ ಸರ್.
ಈಗ ಭಾರಿ ಕಮ್ಮಿ ನಡೀತೈತೆ ಸರ್ ಇದು.
ಅಂದರೆ ಇದಕ್ಕೆ ರೋಗ ಆಗಲಿ ಕೀಟ ಬಾಧೆ ಎಲ್ಲ ಆಗ್ತಿತ್ತು, ಆದರೆ ರೋಗ ಕೀಟ ಬಾಧೆ ಎಲ್ಲ ಕಡಿಮೆ ಇದೆ.
ಯಾವುದು ಇವಾಗಿಲ್ಲ ಸರ್, ಕಡಿಮೆ ಐತೆ ಸ್ವಲ್ಪ.
ಅಂದ್ರೆ ಪೂರ್ತಿ
ಅಂದರೆ ಈಗ ನೀವು ಎಕ್ಸಾಂಪಲ್ಸ್, ಸಾರಿ, ನೀವು ಇವಾಗ ಈಗ ಸಾವಯವ ಕೃಷಿ ಪ್ರಾಡಕ್ಟನ್ನು ಯೂಸ್ ಮಾಡ್ತಿದ್ದೀರಾ, ಕರೆಕ್ಟಾ?
ಇದರ ಈ ಸ್ಪ್ರೇ ಮಾಡಿದ ನಂತರ ಅಥವಾ ಈ ಗೊಬ್ಬರ ಕೊಟ್ಟ ನಂತರ ರೋಗ ಎಷ್ಟು ಬಂದಿದೆ, ಅಥವಾ ಮುಂಚೆ ನೀವು ರಾಸಾಯನಿಕ ಗೊಬ್ಬರ ಕೊಡ್ತಿದ್ದ ಅದಕ್ಕೆ ಎಷ್ಟು ರೋಗ ಅಥವಾ ಕೀಟ ಬಾಧೆ ಬರ್ತಿತ್ತು?
ರಾಸಾಯನಿಕ ಕೊಟ್ಟಾಗ ಸರ್ ಹುಳ ಹೊಡೆಯ ಸರ್, ಫುಲ್ ಹುಳ ತಿಂದು ಹುಳ ಫುಲ್ಲು ಚುಕ್ಕಿ ಹೊಡೆದು ಬಿದೋಗ ಸರ್ ಅದು ಚುಳಿ. ಈಗ ಏನಿಲ್ಲ ಸರ್, ಇದು ನೀಟಾಗಿ ಡೆವಲಪ್ ಆಯ್ತೈತೆ, ಉದ್ದ ಆಯ್ತೈತೆ ನೋಡಿ ಸರ್. ಇದು
ಅಂದ್ರೆ ನೀವು ಸ್ಟಾರ್ಟಿಂಗಿಂದನೇ ಸ್ಪ್ರೇ ಮಾಡ್ಕೊಂಡು ಬಂದಿದ್ದೀರಾ?
ಮೊದಲು ಒಂದು ಟ್ರಿಪ್ ಮಾಡಿದ್ವಿ ಸರ್, ಆಮೇಲೆ ಒಂದು ಟ್ರಿಪ್ ಮಾಡಿ ಎರಡು ಟ್ರಿಪ್ಪು.
ಎರಡು ಟ್ರಿಪ್ ಮಾಡಿದಿರಾ?
ಹೌದು ಸರ್, ಒಂದು ಟ್ರಿಪ್ ಗೊಬ್ಬರ ಕೊಟ್ಟಿದ್ದೀವಿ ಸರ್.
ಓಕೆ. ನಿಮ್ಗೆ ರೋಗ ಬಾಧೆ ಕೀಟ ಬಾಧೆ ಪ್ರಮಾಣ ಕಡಿಮೆ ಆಗಿದೆ?
ಏನು ಕಡಿಮೆ ಪೂರ್ತಿ ಇಲ್ಲ ಸರ್, ಇಲ್ಲ ರೋಗನೇ ಇಲ್ಲ.
ಇಲ್ಲ. ಓಕೆ.
ಒಂದು ಟ್ರಿಪ್ ಬಂತು ಅದು ಹೊರ್ಟೋಯ್ತು ಸರ್, ಅದು ಹಾಕಿದ್ದು ಪೂರ್ತಿ ಕ್ಲಿಯರ್ ಆಗಿದೆ ಸರ್.
ಹಾಂ.
ಈಗ
ಯಾಕಂದ್ರೆ ನಮ್ದು ಪ್ರಾಡಕ್ಟ್ ಕೊಡೋದ್ರಿಂದ ನೀವು ಹೇಳೋ ಲೆಕ್ಕದಲ್ಲಿ ಈಗ ನಮ್ದು ಬೆಳೆಯಲ್ಲಿ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಶಕ್ತಿ ಐತೆ ಸರ್, ಜಾಸ್ತಿ ಐತೆ,
ಹಾ ಸರ್, ಯಾಕಂದ್ರೆ ಈಗ ಕೀಟ ಬಾಧೆ ಬಂದ್ರು ಒಂದೇ ಸ್ಪ್ರೇಗೆ ಎಲ್ಲ ಕಂಟ್ರೋಲ್ ಆಗಿದೆ, ಕಡಿಮೆ ಪ್ರಮಾಣದಲ್ಲಿ ಬಂದು ಕಡಿಮೆ ಖರ್ಚಿನಲ್ಲಿ.
ಎಲ್ಲ ಕಂಟ್ರೋಲ್ ಆಗಿದೆ ಸರ್. ಇದು ಕಡಿಮೆ ಪ್ರಮಾಣದಲ್ಲೇ ರೈತರು, ಸಣ್ಣ ರೈತ ಕೂಡ ಇದನ್ನ ಯೂಸ್ ಮಾಡ್ಬೋದು ಸರ್. ಇದು ದೊಡ್ಡ ರೈತನ ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ, ಸಣ್ಣ ರೈತರು ಇದನ್ನ ಯೂಸ್ ಮಾಡ್ಬೋದು.
ಹಾ ಸರ್, ಈಗ
ಕಡಿಮೆ ಬೆಲೆ, ಏನೂ ತೊಂದರೆ ಆಗೋದಿಲ್ಲ, ಸೈಡ್ ಎಫೆಕ್ಟ್ ಗೀಡ್ ಎಫೆಕ್ಟ್ ಏನಿಲ್ಲ
ಹಾ ಸರ್, ಯಾಕಂದ್ರೆ ಹೆಂಗಿದೆ ನೀವು ಹೇಳೋ ಲೆಕ್ಕದಲ್ಲಿ ಅಂದ್ರೆ ಈಗ ಯಾವುದೋ ಒಂದು ರೈತ ಅಧಿಕ ಲಾಭ ಮತ್ತೆ ಅಧಿಕ ಇಳುವರಿ ಪಡಿಬೇಕಂದ್ರೆ ASNL India product limited ಕಂಪನಿಯನ್ನ ಪ್ರಾಡಕ್ಟ್ ಅನ್ನು ಬಳಸ್ಬೇಕಂತೇಳಿ ನೀವು ಉದ್ದೇಶ ಇದೆ.
ಹೇಳ್ತೀವಿ. ಹೌದು ಸರ್,
ಯಾಕಂದ್ರೆ
ಇನ್ನೊಂದು ಸರ್, ಇವಾಗ ನೀವು ಆಗ ಹೇಳ್ತಾ ಇದ್ರ ಮಾತು ಮಾತಲ್ಲಿ, ಇಲ್ಲಿ ಮೇಲಿನ ಪ್ಲಾಟಲ್ಲಿ ನೀವು ಕೆಲವೊಂದು ಕಡೆ ನಮ್ಗೆ ಗೊಬ್ಬರ ಕೊಟ್ಟಿಲ್ಲ, ಅದು ಹೆಂಗಾಗಿದೆ ನೋಡೋಣ ಬನ್ನಿ.
ಹೌದು ಸರ್, ಹೌದು ಸರ್. ನೋಡೋಣ ಸರ್, ಆ ಕಡೆ
ಈ ಕಡೆಯಿಂದ ಹೋಗ್ಬೋದಾ?
ಬನ್ನಿ ಸರ್. ಸರ್ ಇದಕ್ಕೆ ಹಾಕಿದೆ ನೋಡಿ
ಓಕೆ. ಇದು ಎಷ್ಟು ತಿಂಗಳ ಬೆಳೆ?
ಸರ್, ಇದಕ್ಕೊಂದು ತಿಂಗಳಾಗೈತೆ ಹಾಕಿ
ಇದು ಒಂದು ತಿಂಗಳ ಆಯ್ತು ಹಾಕಿ.
ಗೊಬ್ಬರನ ಹಾಕಿದೆ ನೋಡಿ
ಓಕೆ, ಇವಾಗ ಗೊಬ್ಬರನ ಹಾಕಿದ್ದಾರೆ ಇದಕ್ಕೆ.
ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಹಾಕಿಲ್ಲ ಈ ಕಡೆ,
ಈ ನಡುವೆ ಪ್ಲಾಟ್
ಅರ್ಧ ಹಾಕಿಲ್ಲ ನೋಡಿ ಸರ್, ಫುಲ್ಲು ವೈಟು ಪೂರ್ತಿ. ಇಲ್ಲಿ ಕೊಟ್ಟರೆ ನೋಡಿ ಸರ್, ಫುಲ್ಲು ಬ್ಲ್ಯಾಕ್ ಐತೆ.
ಇದೆಲ್ಲ ಕೊಟ್ಟಿದ್ದ ಪ್ಲಾಟ್ ಎಲ್ಲ ನಿಮ್ಗೆ ಪೂರ್ತಿ ಬ್ಲಾಕ್ ಆಗಿದೆ.
ಹೌದು, ನಾವು ಚೆಕ್ ಮಾಡ್ಬೇಕಂತಾನೆ ಮಾಡಿ ಸರ್ ಇದು.
ಚೆಕ್ ಮಾಡ್ಬೇಕಂತ ಇದ್ರ ಪ್ರಾಡಕ್ಟ್ ಕ್ವಾಲಿಟಿ ಹೆಂಗಿದೆ ಅಂತ ಹೇಳಿ ಚೆಕ್ ಮಾಡ್ಬೇಕಂತ ಹೇಳಿ
ಹೌದು ಸರ್, ಕ್ವಾಲಿಟಿ ಚೆಕ್ ಮಾಡ್ಬೇಕಂತಾನೆ ನಾವು ಮಾಡಿದ್ದು. ಸುಳ್ಳು ಏನಾದ್ರು ರೈತರು ಮೋಸ ಮಾಡ್ತಾರೆ ಅಂದ್ಬಿಟ್ಟು ಮಾಡ್ದು.
ಕರೆಕ್ಟ್.
ತೋರಿಸ್ತೆ ಸರ್ ನಮಗೆ ಇದು. ಇಲ್ಲಿ ಇದು ಫುಲ್ ವೈಟ್ ಐತಿ ನೋಡಿ ಸರ್, ಡೆವಲಪ್ ಹೆಂಗೈತಿ.
ಆದ್ರೆ ಇದು ನಾವು ಈಗ ಏನು ವಿಡಿಯೋ ಮಾಡ್ತಿದ್ವಿ, ಇದು ನೀವು ಬೇಕಂತ ಕೊಟ್ಟಿಲ್ಲ, ಯಾಕಂದ್ರೆ ವ್ಯತ್ಯಾಸ ಕೊಡ್ತಾ
ಇಲ್ಲ ಸರ್, ಚೆಕ್ ಮಾಡ್ಬೇಕಂದ್ಬಿಟ್ಟೆ ಮೋಸ ಗೀಸ ಮಾಡ್ತಾರ ಅಂದ್ಬಿಟ್ಟೆ ಮಾಡಿದ್ರು ಸರ್.
ಕರೆಕ್ಟ್.
ನಾವು
ಮತ್ತೆ ಈ ಕಡೆ ನೋಡಿದ ಪ್ಲಾಟ್ ಇದಕ್ಕೆ ನೀವು ಎಲ್ಲ ಗೊಬ್ಬರ ಹಾಕಿದ್ರೆ ಎಲ್ಲ ಕೊಟ್ಟಿದ್ದೀರ,
ಗೊಬ್ಬರ ಹಾಕಿದೀವಿ. ಈ ಕಡೆ ರೈಟ್ ಸೈಡ್ದು ಹಾಕಿಲ್ಲ ಸರ್, ಫುಲ್ ವೈಟು ಸರ್.
ಇದು ಹಾಕಿಲ್ಲ. ಓಕೆ, ಸೊ ನಿಮ್ಗೆ ಅನ್ಸುತ್ತಾ ಮೋಸ ಆಗಿದೆ ಅಂತ?
ಇದೇ ವ್ಯತ್ಯಾಸ.
ಇಲ್ಲ ಅಂತ?
ದಯವಿಟ್ಟು ಮೋಸನೂ ಆಗಿಲ್ಲ ಸರ್, ಏನೂ ಆಗಿಲ್ಲ, ನಾವೇ ತಪ್ಪು ಮಾಡಿರೋದು. ಈ ಸತಿ ನೆಕ್ಸ್ಟ್ ಸತಿ ಪುನಃ ಗೊಬ್ಬರ ಕೊಡ್ತೀವಿ ಸರ್.
ಎಲ್ಲ ಕಡೆ ಹಾಕ್ರಿ ಗೊಬ್ಬರ.
ಈಗ ಕೊಡ್ತೀವಿ ಸರ್, ಈಗ ಗೊಬ್ಬರ ಐತೆ.
ಓಕೆ, thank you Ravikumar ಅವರೇ. ನೀವು ಇಷ್ಟೆಲ್ಲ ನಮಗೆ ಸಹಕಾರ ಮಾಡಿ ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೀರಾ, ನಮ್ಮ ಮೇಲೆ ನಂಬ್ಕೊಂಡಿದ್ದೀರಾ. ನಿಮ್ಮದು ASL ಮುಖಾಂತರ ನಿಮಗೆ ತುಂಬ ತುಂಬ ಧನ್ಯವಾದಗಳು.